ಹಾಯ್ ಫ್ರೆಂಡ್ಸ್, oneindia Kannada ಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್. ಸ್ನೇಹಿತರೆ, ಜನವರಿ ಇಪ್ಪತ್ತೆರಡರಂದು Ayodhya ಯಲ್ಲಿ ನಡೆಯಲಿರುವಂತಹ Rama Mandir ಉದ್ಘಾಟನಾ ಕಾರ್ಯಕ್ರಮವು ಭಯೋತ್ಪಾದಕರ ಗುರಿಯಾಗಿದೆ. ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತಹ ರಾಜಕಾರಣಿಗಳು ಮತ್ತು ಅಧಿಕಾರಿ ವರ್ಗಕ್ಕೆ ದೊಡ್ಡ ಅಪಾಯವಿದೆ ಅಂತ ಏಜೆನ್ಸಿಗಳು ಎಚ್ಚರಿಕೆಯನ್ನು ನೀಡಿವೆ. ಸಮಾಜ ವಿರೋಧಿಗಳು ವಾತಾವರಣವನ್ನ ಹಾಳು ಮಾಡಲು ಯತ್ನಿಸ್ತಾ ಇದ್ದಾರೆ. Ayodhya ಯಲ್ಲಿ ನಡೆಯಲಿರುವಂತಹ ರಾಮ ಜನ್ಮಭೂಮಿಯ ಶಂಕುಸ್ಥಾಪನಾ ಸಮಾರಂಭ ಭಯೋತ್ಪಾದಕ ಸಂಘಟನೆಗಳು ಮತ್ತು ಪಾಕಿಸ್ತಾನಿ ಗುಪ್ತಚರ ಸಂಸ್ಥೆ ಐಎಸ್ಐ ನಿದ್ದೆಯನ್ನು ಕಸಿದಿದೆ. ಗುಪ್ತಚರ ಏಜೆನ್ಸಿಗಳ ಹೇಳಿಕೆಗಳ ಪ್ರಕಾರ ಮೂಲಭೂತವಾದಿ ಸಂಘಟನೆಗಳು ಕೇಂದ್ರ ಸರ್ಕಾರವು ನಿರ್ದಿಷ್ಟ ವರ್ಗದ ವಿರುದ್ಧ ನಡೀತಾ ಇದೆ ಎಂಬ ಕಲ್ಪನೆಯನ್ನ ನಿರಂತರವಾಗಿ ಪ್ರಚಾರ ಮಾಡ್ತಾ ಇದೆ. ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಕಟ್ಟೆಚ್ಚರವನ್ನು ವಹಿಸಲು ಭದ್ರತಾ ಪಡೆಗಳಿಗೆ ಆದೇಶವನ್ನು ಕೊಡಲಾಗಿದೆ. ಹೌದು, ಗುಪ್ತಚರ ಸಂಸ್ಥೆಗಳ ಎಚ್ಚರಿಕೆ ನಂತರ ಎಲ್ಲಾ ಭದ್ರತಾ ಏಜೆನ್ಸಿಗಳ ಸಭೆಯನ್ನು ಸಹ ನಡೆಸಲಾಗಿದೆ. ಇದರಲ್ಲಿ ಈ ಬೆದರಿಕೆಯನ್ನು ಎದುರಿಸಲು ಮತ್ತು ಪರಿಶೀಲಿಸಲು ಸಮಗ್ರ ವ್ಯವಸ್ಥೆಯನ್ನು ಮಾಡಲು ಸೂಚನೆಗಳನ್ನು ನೀಡಲಾಗಿದೆ. ಅಲ್ಲದೆ ಭಯೋತ್ಪಾದಕ ಸಂಘಟನೆ ಮತ್ತು ಅದರ ಸಂಬಂಧಿತ ಅಂಶಗಳು ಸುತ್ತಮುತ್ತಲಿನ ಪ್ರದೇಶಗಳಿಗೆ ನುಗ್ಗದಂತೆ ಸಮಾರಂಭದ ಮೊದಲು ಎಚ್ಚರವಾಗಿರುವಂತೆ ಭದ್ರತಾ ಪಡೆಗಳಿಗೆ ತಿಳಿಸಲಾಗಿದೆ. ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ನಿರಂತರವಾಗಿ ನಿಗಾವನ್ನು ಇರಿಸಲು ಮತ್ತು ಶೋಧ ಕಾರ್ಯಾಚರಣೆಯನ್ನು ಮುಂದುವರಿಸಲು ಭದ್ರತಾ ಪಡೆಗಳಿಗೆ ಸೂಚನೆಯನ್ನು ನೀಡಲಾಗಿದೆ. ಇನ್ನು ಪ್ರಾಣ ಪ್ರತಿಷ್ಠಾ ಕಾರ್ಯಕ್ರಮವು ಪಾಕಿಸ್ತಾನಿ ಗುಪ್ತಚರ ಸಂಸ್ಥೆಗಳ ಗುರಿಯಾಗಿದೆ. ರಾಮ ಜನ್ಮಭೂಮಿ ಪ್ರತಿಷ್ಠಾ ಸಮಾರಂಭವನ್ನ ಶಾಂತಿಯುತವಾಗಿ ಪೂರ್ಣಗೊಳಿಸುವ ಭಯದಿಂದಾಗಿ ಭಯೋತ್ಪಾದಕ ಸಂಘಟನೆಗಳು ಮತ್ತು ಅವರ ಬೆಂಬಲಿಗ ಸಮಾಜ ವಿರೋಧಿಗಳು ಜನವರಿ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರ ಮೊದಲು Ayodhya, ಉತ್ತರ ಪ್ರದೇಶ ಸೇರಿದಂತೆ ಭಾರತದ ಕೆಲವು ಸ್ಥಳಗಳ ವಾತಾವರಣವನ್ನ ಹೇಗಾದ್ರೂ ಮಾಡಿ ಹಾಳು ಮಾಡಲು ಪ್ರಯತ್ನಿಸ್ತಾ ಇದ್ದಾರೆ. ಅಂತಾರಾಷ್ಟ್ರೀಯ ಸಮುದಾಯವು ಪ್ರಯತ್ನ ಪಡ್ತಾ ಇರೋದು ಬಹಿರಂಗಗೊಳ್ತಾ ಇದೆ. ಭಾರತದ ಒಂದು ನಿರ್ದಿಷ್ಟ ವರ್ಗದ ಮೇಲೆ ದಬ್ಬಾಳಿಕೆ ನಡೀತಾ ಇದೆ ಅಂತ ಹೇಳಬಹುದು. ಕುತೂಹಲಕಾರಿಯಾಗಿ ಪಾಕಿಸ್ತಾನಿ ಗುಪ್ತಚರ ಸಂಸ್ಥೆ ಮತ್ತು ಅದರ ಸಂಬಂಧಿತ ಅಂಶಗಳು ತಮ್ಮ ಹಿಂಬಾಲಕರ ಮೂಲಕ ದೊಡ್ಡ ರಾಜಕಾರಣಿಗಳು ಮತ್ತು ಅಧಿಕಾರಶಾಹಿಗಳನ್ನ ಗುರಿಯಾಗಿಸಬಹುದು. ಹಾಗಾಗಿ ಹತ್ತು ಸಾವಿರದ ಏಳ್ನೂರ ಹದಿನೈದು ಎಐ ಆಧಾರಿತ ಕ್ಯಾಮೆರಾಗಳನ್ನ ಅಳವಡಿಸಲಾಗ್ತದೆ ಅಂತ ಹೇಳಲಾಗ್ತಾ ಇದೆ. ಹೌದು, Ayodhya ಯಲ್ಲಿ ಉತ್ತರ ಪ್ರದೇಶ ಸರ್ಕಾರವು ಸುಧಾರಿತ ಭದ್ರತೆ ಮತ್ತು ನಿರ್ವಹಣಾ ಕ್ರಮಗಳನ್ನು ಒಳಗೊಂಡಂತಹ ಸಮಗ್ರ ಯೋಜನೆಯನ್ನ ಜಾರಿಗೆ ತಂದಿದೆ. ಜಾಗರೂಕ ಮೇಲ್ವಿಚಾರಣೆಯನ್ನು ಖಚಿತಪಡಿಸಿಕೊಳ್ಳಲು ನಗರದಾದ್ಯಂತ ಒಂದು ಸಾವಿರದ ಐನೂರು ಸಾರ್ವಜನಿಕ ಸಿಸಿಟಿವಿ ಕ್ಯಾಮೆರಾಗಳೊಂದಿಗೆ integrated traffic management system I T M S ಅನ್ನು ಸಂಯೋಜಿಸಲಾಗಿದೆ. ಗಮನಾರ್ಹವಾಗಿ Ayodhya ಯ ಹಳದಿ ವಲಯವು ಮುಖ ಗುರುತಿಸುವಿಕೆ ತಂತ್ರಜ್ಞಾನದೊಂದಿಗೆ ಹತ್ತು ಸಾವಿರದ ಏಳ್ನೂರ ಹದಿನೈದು ಎಐ ಆಧಾರಿತ ಕ್ಯಾಮೆರಾಗಳನ್ನು ಹೊಂದಿದ್ದು, ಇದು I T M S ನೊಂದಿಗೆ ಸಂಯೋಜಿಸುತ್ತದೆ ಮತ್ತು ಇಲ್ಲಿಂದ ಮೇಲ್ವಿಚಾರಣೆಯನ್ನು ಮಾಡಲಾಗ್ತದೆ. ಕೇಂದ್ರೀಯ ನಿಯಂತ್ರಣ ಕೊಠಡಿಯನ್ನು ಕೂಡ ಸಿದ್ಧಪಡಿಸಲಾಗ್ತದೆ. ಇನ್ನು ಬೋಟ್ ಪೆಟ್ರೋಲಿಂಗ್ ಕೂಡ ಮಾಡಲಾಗ್ತದೆ. ಹೌದು ಸ್ನೇಹಿತರೆ, ಈ ಕಾರ್ಯತಂತ್ರದ ಕ್ರಮವು ಪ್ರಮುಖ ಕ್ಷೇತ್ರಗಳಲ್ಲಿ ಒಟ್ಟಾರೆ ಕಣ್ಗಾವಲು ಮತ್ತು ಭದ್ರತೆಯನ್ನು ಹೆಚ್ಚಿಸುವಂತಹ ಗುರಿಯನ್ನು ಹೊಂದಿದೆ. ತುರ್ತು ಪ್ರತಿಕ್ರಿಯೆ ಸಾಮರ್ಥ್ಯಗಳನ್ನು ಹೆಚ್ಚಿಸಲು ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪಡೆ ಎನ್ ಡಿ ಆರ್ ಎಫ್ ಮತ್ತು ರಾಜ್ಯ ವಿಪತ್ತು ನಿರ್ವಹಣಾ ಪಡೆ ಎಸ್ ಡಿ ಆರ್ ಎಫ್ ತಂಡಗಳನ್ನು ನಿಯೋಜಿಸಲಾಗಿದೆ. ಎಸ್ ಡಿ ಆರ್ ಎಫ್ ತಂಡಗಳು ನಿಯಮಿತವಾಗಿ ಗಸ್ತು ತಿರುಗ್ತಾ ಇರ್ತವೆ. ಯಾವುದೇ ರೀತಿಯ ಅನುಮಾನ ಕಂಡು ಬಂದ್ರೆ, ಏನಾದ್ರೂ ಸಮಥಿಂಗ್ ಫಿಶಿ ಅಂತ ಅನ್ಸಿದ್ರೆ ತಕ್ಷಣ ಅದರ ಮೇಲೆ ಕ್ರಮವನ್ನು ತೆಗೆದುಕೊಳ್ತಾರೆ. ಇನ್ನು I D ಕಾರ್ಡ್ಗಳಂತಹ ಸುರಕ್ಷತಾ ಕ್ರಮಗಳಿಗೆ ಕೂಡ ಒತ್ತು ನೀಡ್ತಾ ಇದೆ. ಸ್ನೇಹಿತರೆ, Ayodhya ಯಲ್ಲಿ Ramlalla ಅಥವಾ ರಾಮನ ಪ್ರಾಣ ಪ್ರತಿಷ್ಠೆಗೆ ಕೆಲವೇ ದಿನಗಳು ಬಾಕಿ ಇದೆ. ಅಲ್ಲಿನ ಎಲ್ಲಾ ಕೆಲಸಗಳು ಅತ್ಯಂತ ಭರದಿಂದ ಸಾಗ್ತಾ ಇವೆ. ಆದ್ರೆ ಇದರ ನಡುವೆ ಈ ಭಯೋತ್ಪಾದಕರು ರಾಮನ ಮೇಲೆ ಕಣ್ಣಿಟ್ಟಿರೋದು ಅಥವಾ Rama Mandir ದ ಮೇಲೆ ಕಣ್ಣಿಟ್ಟಿರೋದು, ಅಲ್ಲಿ ಏನಾದ್ರೂ ದೊಂಬಿ ಗಲಾಟೆಗಳನ್ನು ಸೃಷ್ಟಿಸಲು ಪ್ರಯತ್ನ ಪಡ್ತಾ ಇರೋದು ಇದೀಗ ಒಂದ್ ರೀತಿಯಲ್ಲಿ ಆತಂಕವನ್ನು ಸೃಷ್ಟಿ ಮಾಡ್ತಾ ಇದೆ. ಆದ್ರೆ ಭಾರತ ಇದನ್ನ ಅತ್ಯಂತ ಜಾಗರೂಕತೆಯಿಂದ, ಹಾಗೆ ಅಲ್ಲಿನ ಸರ್ಕಾರ ಅತ್ಯಂತ ಜಾಗರೂಕತೆಯಿಂದ ಎಲ್ಲಾ ಕ್ರಮಗಳನ್ನು ತೆಗೆದುಕೊಂಡು ಈ ರೀತಿ ಆಗದಂತೆ ನೋಡಿಕೊಳ್ತದೆ ಅನ್ನೋದು ನಮ್ಮೆಲ್ಲರ ಅಭಿಪ್ರಾಯ. ಇನ್ನು ಸ್ನೇಹಿತರೆ, ಈ ವರದಿ ನಿಮ್ಗೆ ಹೇಗೆ ಅನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿವರೆಗೂ ಧನ್ಯವಾದ.